ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಬಂದಿರೋದು ಕಾರ್ಕಳ ತಾಲೂಕಿನ ಮಾಳ ಗ್ರಾಮದ ಹೆಮ್ಮೆಯ ಶಾಲೆ ನಮ್ಮ ಗುರುಕುಲ ಶಾಲೆಗೆ. ನಮ್ಮ ಪಶ್ಚಿಮ ಘಟ್ಟದ ತಪ್ಪಲಂದ್ರೆ ಹಚ್ಚ ಹಸುರಿನ ತೋರಣ. ಈ ಸುಂದರ ತಪ್ಪಲಿನಲ್ಲಿರುವಂತಹ ನಮ್ಮ ಗುರುಕುಲ ಶಾಲೆಗೆ 75 ಸಂವತ್ಸರಗಳನ್ನು ದಾಟಿ ಇದೀಗ ಅಮೃತ ಮಹೋತ್ಸವದ ಹೊಸ್ತಿಲಲ್ಲಿದೆ. ಈ ಸುಸಂದರ್ಭದಲ್ಲಿ ಅಮೃತ ಮಹೋತ್ಸವದ ಬಗ್ಗೆ ಶಾಲೆಯಲ್ಲಿ ನಡೆಯುತ್ತಿರುವಂತಹ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳು, ಇದರ ಜೊತೆಗೆ ಚಂದದ ಕಾರ್ಯಕ್ರಮದ ರೂಪುರೇಷೆಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ ನಮ್ಮ ಶಾಲೆಯ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಗಜಾನನ್ ಮರಟೆ ಅವರು. ಅವರೊಂದಿಗೆ ಮಾತಾಡ್ಸೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ನಮ್ಮ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಇದೀಗ ನಾವು ಗಜಾನನ್ ಮರಟೆ ಅವರೊಂದಿಗೆ ಮಾತಾಡಿಸ್ಕೊಂಡು ಬರೋಣ.
ಗುರುಕುಲ ಶಾಲೆಯ ಹಳೆ ವಿದ್ಯಾರ್ಥಿಗಳಿಗೆ ಹಾಗೂ ವಿದ್ಯಾಭಿಮಾನಿಗಳೆಲ್ಲರಿಗೂ ನಮಸ್ಕಾರಗಳು. ಕಾರ್ಕಳ ತಾಲೂಕಿನ ಮಾಳ ಗ್ರಾಮದ ಶ್ರೀ ಗುರುಕುಲ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಈ ವರ್ಷ 75 ವರ್ಷಗಳನ್ನು ಪೂರ್ತಿಗೊಳಿಸಿ ಅಮೃತ ಮಹೋತ್ಸವದ ಸಡಗರಲ್ಲಿದೆ. ಬರುವ ಡಿಸೆಂಬರ್ ತಿಂಗಳ 26, 27, 28 ಶುಕ್ರವಾರ, ಶನಿವಾರ, ಆದಿತ್ಯವಾರ, ಇಯರ್ ಎಂಡ್, ಮಂತ್ ಎಂಡ್ ಮತ್ತು ವೀಕೆಂಡ್ ಈ 3 ದಿನಗಳಲ್ಲಿ ಅಮೃತ ಮಹೋತ್ಸವ ಸಂಭ್ರಮಾಚರಣೆಯ ಸಿದ್ಧತೆಗಳು ಆಗ್ತಾ ಇವೆ. ಈ 3 ದಿನಗಳಲ್ಲಿ ಪ್ರತಿನಿತ್ಯ 7 ಗಂಟೆಯಿಂದ 9 ಗಂಟೆವರೆಗೆ ಸಭಾ ಕಾರ್ಯಕ್ರಮ ಇರ್ತದೆ. ಈ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯನ್ನ ಸ್ಥಾಪಿಸಿ ಕಟ್ಟಿ ಬೆಳೆಸಿದಂತಹ ಹಿರಿಯರನ್ನ, ಅಧ್ಯಾಪಕರನ್ನು, ಆಡಳಿತ ಮಂಡಳಿಯ ಪದಾಧಿಕಾರಿಗಳನ್ನು, ಅಧ್ಯಕ್ಷರನ್ನು, ಸಂಚಾಲಕರನ್ನ ಗುರುತಿಸುವಂತಹ ಒಂದು ಕಾರ್ಯಕ್ರಮ ಇದೆ. ನಮ್ಮ ಶಾಲೆ ಅನುದಾನಿತ ಶಾಲೆ ಆಗಿದ್ರೂ ಸರ್ಕಾರದಿಂದ ಯಾವುದೇ ಅನುದಾನಿತ ಬರ್ತಾ ಇಲ್ಲ ಎನ್ನುವ ಕಾರಣದಿಂದಾಗಿ ಅನೇಕ ಹಳೆ ವಿದ್ಯಾರ್ಥಿಗಳು, ವಿದ್ಯಾಭಿಮಾನಿಗಳು ನಮ್ಮ ಶಾಲೆಗೆ ದೇಣಿಗೆಯನ್ನು ನೀಡ್ತಾ ಇದ್ದಾರೆ. ಶಾಲೆಗಾಗಿ ಒಂದು ದಿನ ಎನ್ನುವ ಯೋಜನೆಯಲ್ಲಿ ಅಥವಾ ಬೇರೆ ಬೇರೆ ಕಾಮಗಾರಿಗಳಿಗೆ ಅಥವಾ ಶೈಕ್ಷಣಿಕ ಚಟುವಟಿಕೆಗಳಿಗೆ ಅನುಕೂಲವಾಗುವ ಹಾಗೆ ದೇಣಿಗೆಗಳನ್ನು ನೀಡ್ತಾ ಇದ್ದಾರೆ. ಅವರನ್ನೆಲ್ಲ ಈ ಒಂದು ವೇದಿಕೆಯಲ್ಲಿ ಗುರುತಿಸುವಂತಹ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸಭಾ ಕಾರ್ಯಕ್ರಮದ ಮೊದಲು ಮತ್ತು ಸಭಾ ಕಾರ್ಯಕ್ರಮದ ನಂತರ, ಅಂದರೆ ಸುಮಾರು 5ರಿಂದ 7 ಗಂಟೆವರೆಗೆ ಹಾಗೂ 9 ಗಂಟೆಯಿಂದ 11:30ವರೆಗೆ ಎರಡು ಭಾಗಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಳೆ ವಿದ್ಯಾರ್ಥಿಗಳು ಬಂದು ತಮ್ಮ ಪ್ರತಿಭಾ ಪ್ರದರ್ಶನವನ್ನು ಮಾಡಬೇಕು. ಅದೇ ರೀತಿ ಬೆಳಗ್ಗಿನ ಅವಧಿಯಲ್ಲಿ ಸುಮಾರು 10 ಗಂಟೆಯಿಂದ ಮಧ್ಯಾಹ್ನದ ಅವಧಿಯವರೆಗೆ ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳು ಒಂದು ಕಡೆ ಸೇರಿ ಈ ಶಾಲೆಯಲ್ಲಿ ಕಲಿತು ದೇಶ ವಿದೇಶಗಳಲ್ಲಿ ಅಥವಾ ನಮ್ಮೂರಲ್ಲಿ ಬೇರೆ ಬೇರೆ ವೃತ್ತಿಯನ್ನ ಮಾಡಿಕೊಂಡು ಇರುವಂತಹ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳು ಒಂದೇ ಕಡೆ ಸೇರಿ ತಮ್ಮ ಸಾಧನೆಯ ಪರಿಚಯ, ವಿಚಾರ ವಿನಿಮಯ ಇತ್ಯಾದಿಗಳನ್ನ ಇಲ್ಲಿ ಮಾಡಬೇಕು. ಈ ಮಾಡಲಿಕ್ಕೊಂದು ವೇದಿಕೆಯನ್ನು ನಾವು ಕಲ್ಪಿಸ್ತಾ ಇದ್ದೇವೆ. ಅಮೃತ ಮಹೋತ್ಸವದ ಸ್ಮಾರಕವಾಗಿ 75 ವರ್ಷಗಳು ಈ ಶಾಲೆಗೆ ತುಂಬಿದ ಸ್ಮಾರಕವಾಗಿ ಒಂದು ಸುಸಜ್ಜಿತ ಸಭಾಭವನದ ನಿರ್ಮಾಣ ಕಾರ್ಯವು ಆಗ್ತಾ ಇದೆ. ಸುಮಾರು ಅರ್ಧದಷ್ಟು ಕಾಮಗಾರಿಗಳು ಮುಗ್ದಿವೆ.
ಸುಮಾರು 100 ಅಡಿ ಉದ್ದದ 32 ಅಡಿ ಅಗಲದ ಒಂದು ಸಭಾಭವನ ನಿರ್ಮಾಣ ಆಗ್ತಾ ಇದೆ. ಬರುವ ಶೈಕ್ಷಣಿಕ ವರ್ಷದಿಂದ ಸುಸಜ್ಜಿತ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯೊಂದನ್ನು ಪ್ರಾರಂಭಿಸಬೇಕು ಎನ್ನುವಂಥ ಒಂದು ಕನಸು ನಮ್ದಿದೆ. ಈ ಎಲ್ಲ ವಿಷಯಗಳನ್ನು ಈ ಪೂರ್ವಭಾವಿ ಸಭೆಯಲ್ಲಿ ಚರ್ಚಿಸಿ ಅಮೃತ ಮಹೋತ್ಸವದ ಸಮಯದಲ್ಲಿ ಆ ಎಲ್ಲ ಯೋಜನೆಗಳು ಕಾರ್ಯರೂಪಕ್ಕೆ ಬರುವ ಹಾಗೆ ನೀವೆಲ್ಲ ಸಹಕರಿಸಬೇಕು. ನಾವೆಲ್ಲ ವಿಚಾರ ವಿನಿಮಯ ಮಾಡಿಕೊಂಡು ಈ ಯೋಜನೆಗಳು ಯಶಸ್ವಿಯಾಗುವಂತೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಆದ್ದರಿಂದ ಡಿಸೆಂಬರ್ ತಿಂಗಳ ಈ 3 ದಿನಗಳಲ್ಲಿ ನಡೆಯುವಂತಹ ಈ ಅಮೃತ ಮಹೋತ್ಸವದ ಸಂಭ್ರಮಾಚರಣೆಗಾಗಿ ನಾವೆಲ್ಲ ಒಂದು ಪೂರ್ವಭಾವಿಯಾಗಿ ಒಂದು ಸಭೆಯನ್ನು ಸೇರಬೇಕಾಗಿದೆ. ಬರುವ ಅಕ್ಟೋಬರ್ ತಿಂಗಳ 19ನೇ ತಾರೀಕು ಆದಿತ್ಯವಾರ ಬೆಳಿಗ್ಗೆ 10 ಗಂಟೆಗೆ ಎಲ್ಲ ಹಳೆ ವಿದ್ಯಾರ್ಥಿಗಳು, ದೀಪಾವಳಿಯ ರಜೆಯೂ ಇರ್ತದೆ, ಎಲ್ಲ ಹಳೆ ವಿದ್ಯಾರ್ಥಿಗಳು ನಾವು ಸೇರಿ ಅಮೃತ ಮಹೋತ್ಸವವನ್ನು ಯಾವ ರೀತಿ ವಿಜೃಂಭಣೆಯಿಂದ ಆಚರಿಸಬಹುದು, ಅದಕ್ಕಾಗಿ ಬೇಕಾದಂತಹ ಕಾರ್ಯಕಾರಿ ಸಮಿತಿಗಳು, ವರ್ಕಿಂಗ್ ಕಮಿಟಿ, ಸಾಂಸ್ಕೃತಿಕ ಸಮಿತಿಗಳು, ಸಭಾ ಕಾರ್ಯಕ್ರಮದ ಸಮಿತಿಗಳು, ಆಹಾರ, ಊಟೋಪಹಾರ ಇತ್ಯಾದಿ ಸಮಿತಿಗಳು, ಎಲ್ಲ ಸಮಿತಿಗಳ ಬಗ್ಗೆ ನಾವು ಒಂದು ನಿರ್ಣಯವನ್ನು ಕೈಗೊಳ್ಳಬೇಕಾಗಿದೆ, ಸಮಿತಿಗಳನ್ನು ರಚಿಸಬೇಕಾಗಿದೆ. ಆದ್ದರಿಂದ ಈ ಪೂರ್ವಭಾವಿ ಸಭೆಯಲ್ಲಿ ತಾವೆಲ್ಲರೂ ಬಂದು ಈ ಅಮೃತ ಮಹೋತ್ಸವ ಒಂದು ಸಂಭ್ರಮಾಚರಣೆ, ಅಮೃತ ಮಹೋತ್ಸವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯುವ ಹಾಗೆ ಎಲ್ಲರೂ ಸಹಕರಿಸಬೇಕಂತ ವಿನಂತಿಸ್ತಾ ಇದ್ದೇವೆ. ನಮಸ್ಕಾರ.